ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. Vikrama vishesha ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Jesseldsouza. ಒಂದು ದೇಶದ ಒಳಗೆ ಮುಸ್ಲಿಮರನ್ನ ಬಿಟ್ಕೊಂಡು ಆಶ್ರಯ ಕೊಡೋದು ಅಂದ್ರೆ ಸೆರಗಿನಲ್ಲಿ ಕೆಂಡ ಇಟ್ಕೊಂಡ ಹಾಗೆ, ಅಥವಾ ಈ ಹೆಬ್ಬಾವನ್ನ ಪಕ್ಕದಲ್ಲಿ ಮಲಗಿಸಿಕೊಂಡ ಹಾಗೆ. ಯಾವತ್ತಿಗೂ ಅದು ಆಪತ್ತೆ. ಬೇಕಾದಷ್ಟು ಉದಾಹರಣೆಗಳು ಇವೆ. ಬೇಕಾದಷ್ಟು ದೇಶಗಳು ಅಯ್ಯೋ ಪಾಪ ಅಂತ ಕರುಣೆ ತೋರಿಸಿ ನರಕ ಅನುಭವಿಸ್ತಾ ಇದ್ದಾರೆ. ಕೆಲವೊಂದು ದೇಶಗಳು ಆಶ್ರಯ ಬೇಡಿ ಬಂದವರನ್ನ ಒಳಗೆ ಬಿಟ್ಕೊಳ್ಳದೆ ನೆಮ್ಮದಿಯಾಗಿ ಇದ್ದಾರೆ. ಚೀನಾನೇ ತಕೊಳ್ಳಿ, ಇವತ್ತು ಅಲ್ಲಿ ಒಂದೇ ಒಂದು ಕೋಮುಗಲಭೆ ಇಲ್ಲ. ಯಾಕಂದ್ರೆ ಅಲ್ಲಿ ಮುಸ್ಲಿಮರು ಮುಸ್ಲಿಮರಂತೆ ಬದುಕುವ ಹಾಗೆ ಇಲ್ಲ. ಚೀನಾದಲ್ಲಿರುವ ಮುಸ್ಲಿಮರು quran ಓದುವ ಹಾಗಿಲ್ಲ, ನಮಾಜ್ ಮಾಡುವ ಹಾಗಿಲ್ಲ. islamಗೆ ಸಂಬಂಧಿಸಿದ ಮೊಬೈಲ್ ಆ್ಯಪ್ಗಳು ಕೂಡ ಅಲ್ಲಿ ಬ್ಯಾನ್ ಆಗಿವೆ. ಮಸೀದಿಗಳೆಲ್ಲ ಪಬ್ಲಿಕ್ ಟಾಯ್ಲೆಟ್ ಆಗಿವೆ. ದೇಶದಲ್ಲಿ ಆಶ್ರಯ ಬೇಕು ಅಂದ್ರೆ ಮತಾಂಧತೆ ಬಿಟ್ಟು ಬದುಕಬೇಕು ಅಷ್ಟೆ. ಅದಕ್ಕೆ ಚೀನಾದಲ್ಲಿ ಮುಸ್ಲಿಮರು ಕಂಟ್ರೋಲ್ನಲ್ಲಿರೋದು. ಅದೇ france ಕೆಲ ದಿನಗಳ ಹಿಂದೆ ಬೆಂಕಿಯಲ್ಲಿ ಬೆಂದು ಹೋಯ್ತು. ಅದಕ್ಕೆ ಕಾರಣ ಅವರೇ ಮಾಡ್ಕೊಂಡಿರುವ ತಪ್ಪು. France ತುಂಬಾ ಶಾಂತವಾಗಿದ್ದ ರಾಷ್ಟ್ರ. ಅಕ್ಕಪಕ್ಕದ ದೇಶಗಳಿಂದ ಮುಸ್ಲಿಮರು ವಲಸೆ ಬಂದಾಗ france ಬಾಗಿಲು ತೆರೆದು ಎಲ್ಲರನ್ನ ಒಳಗೆ ಬಿಟ್ಕೊಳ್ತು. ಆ ಮಾನವೀಯತೆ ತೋರಿದಕ್ಕೆ ಮುಂದೆ ಈ ದೇಶ ನರಕ ಅನುಭವಿಸ್ಬೇಕಾಯ್ತು. ಒಬ್ಬರ ಮನೆಗೆ ಹೋದಾಗ ಆ ಮನೆಯ ಕಟ್ಟುಪಾಡುಗಳಿಗೆ ನಾವು ಹೊಂದಿಕೊಳ್ಬೇಕು. ಹಾಗೆ ಬೇರೆ ದೇಶಕ್ಕೆ ಹೋಗಿ ಆಶ್ರಯ ಪಡೆದುಕೊಂಡಾಗ ಅವರ ರೀತಿ ರಿವಾಜುಗಳು ಪಾಲಿಸ್ಬೇಕು. ಆದ್ರೆ ಮುಸ್ಲಿಮರು ಅದನ್ನ ಎಲ್ಲೂ ಮಾಡೋದಿಲ್ಲ. ವಲಸೆ ಬರ್ತಾರೆ, ನಿಧಾನಕ್ಕೆ ತಮ್ಮ ಜನಸಂಖ್ಯೆಯನ್ನ ಹೆಚ್ಚಿಸ್ಕೊಳ್ತಾರೆ. ನಂತರ ಅಲ್ಲಿನ ಸರ್ಕಾರದ ಬಳಿ ಅದು ಬೇಕು ಇದು ಬೇಕು ಅಂತ ಕೇಳ್ತಾರೆ. ಕೊಡದಿದ್ದಾಗ ದೇಶಕ್ಕೆ ಬೆಂಕಿ ಕೂಡ ಇಡ್ತಾರೆ. France ನಲ್ಲಿ ಇದೇ ಆಗಿತ್ತು. 10 ವರ್ಷದ ಕೆಳಗೆ 47 ಲಕ್ಷ ಇದ್ದ muslim population ಈಗ 57 ಲಕ್ಷ ಆಗಿದೆ. ಇದೇ ಸ್ಪೀಡ್ನಲ್ಲಿ ಹೋದ್ರೆ 2050ರಲ್ಲಿ 86 ಲಕ್ಷ ಆಗುತ್ತೆ. ಯಾವಾಗ ವಲಸಿಗರ population ಜಾಸ್ತಿ ಆಯ್ತೋ ಆಗ france ಸರ್ಕಾರ ಈ ನುಸುಳುಕೋರರಿಗೆ ಒಂದಷ್ಟು ಕಾನೂನುಗಳನ್ನ ಜಾರಿಗೆ ತರೋದಕ್ಕೆ ಮುಂದಾಯ್ತು. ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನುವ ಹಾಗೆ France ಗೆ ಈಗ ಬುದ್ಧಿ ಬಂದಿದೆ. ಜಿಹಾದಿಗಳು ಎಲ್ಲಿ ತಯಾರಾಗ್ತಾರೋ ಅದೇ ಫ್ಯಾಕ್ಟ್ರಿಗೆ, ಅಂದ್ರೆ ಅತಿ ದೊಡ್ಡ islam ಹೈಸ್ಕೂಲ್ಗೆ 19 ವರ್ಷದಿಂದ ಕೊಟ್ಟಿದ್ದ ಅನುದಾನವನ್ನ ನಿಲ್ಲಿಸುತ್ತೆ. France ಇದನ್ನ ಮಾಡಿದ್ರಲ್ಲಿ ತಪ್ಪೇ ಇಲ್ಲ. 800 ಮಕ್ಕಳಿರುವ ಆ ಶಾಲೆಯಲ್ಲಿ ಕೇವಲ islam ಬೋಧನೆ ಆಗ್ತಿತ್ತು. ಅದರಲ್ಲಿ ಎಷ್ಟು ಮಕ್ಕಳು ಮುಂದೆ ಆ ದೇಶಕ್ಕೆ ಬೆಂಕಿ ಹಚ್ತಿದ್ರು.
ಅದನ್ನ ಮಟ್ಟ ಹಾಕೋದಕ್ಕೆ ಅನುದಾನವನ್ನ ನಿಲ್ಲಿಸುತ್ತೆ. 2003ರಲ್ಲಿ ನಾರ್ದರ್ನ್ france ನ ಲಿಲೆಯಲ್ಲಿ ಈ ಸ್ಕೂಲ್ ನಿರ್ಮಾಣ ಆಗಿತ್ತು. ಸುಮಾರು 19 ವರ್ಷ france ಸರ್ಕಾರ ದುಡ್ಡು ಕೊಟ್ಟು ಜಿಹಾದಿಗಳನ್ನ ರೆಡಿ ಮಾಡುತ್ತೆ. ಸರ್ಕಾರದ ಅನುದಾನದಲ್ಲಿ islam ಧಾರ್ಮಿಕ ಬೋಧನೆ ಮಾಡ್ತಾ ಇರುವ ಕಾರಣಕ್ಕೆ ಸರ್ಕಾರ ಅನುದಾನವನ್ನ ಕಟ್ ಮಾಡಿದೆ. ಎಲ್ಲಿಂದಲೋ ಬಂದು ಆಶ್ರಯ ಪಡೆದುಕೊಂಡವರ ಅಹಂಕಾರ ಎಷ್ಟಿದೆ ಅಂದ್ರೆ ಇದನ್ನ ಪ್ರಶ್ನಿಸಿ ಮುಸ್ಲಿಮರು ಕೋರ್ಟ್ ಮೊರೆ ಹೋಗ್ತಾರೆ. ಭಾರತದಲ್ಲೂ ಇದೇ ಕತೆ ಅಲ್ವಾ? hijab ಬೇಕಂತ ಕೋರ್ಟ್ಗೆ ಹೋಗ್ತಾರೆ. ದೇವಸ್ಥಾನದ ಜಾಗದಲ್ಲಿ ಮಸೀದಿ ಕಟ್ಟಿದಲ್ಲದೆ ಅದು ನಮ್ದೇ ಜಾಗ ಅಂತ ಕೋರ್ಟ್ ಮೆಟ್ಟಿಲೇ ಇರ್ತಾರೆ. ಜಗತ್ತಿನ ಯಾವ ರಾಷ್ಟ್ರಕ್ಕೆ ಆಶ್ರಯ ಕೇಳ್ಕೊಂಡು ಹೋಗ್ತಾರೋ ಆ ದೇಶದಲ್ಲೆಲ್ಲ ಇದೇ ಕತೆ. ಇದೇ france ಪಕ್ಕದಲ್ಲಿರುವ polandಗೆ ಒಬ್ಬನೇ ಒಬ್ಬ ಮುಸಲ್ಮಾನ್ ವಲಸಿಗರನ್ನ ಒಳಗೆ ಬಿಟ್ಕೊಂಡಿಲ್ಲ. ಅದಕ್ಕೆ ಇವತ್ತು ಆ ದೇಶ ನೆಮ್ಮದಿಯಾಗಿರೋದು. ನಾವು ಅಷ್ಟೇ ಈಗಿನಿಂದಲೇ ಕೆಲ ತಪ್ಪುಗಳನ್ನ ಸರಿ ಮಾಡ್ಕೊಳ್ಳಲೇಬೇಕು. ಇಲ್ಲದಿದ್ರೆ ಮುಂದೆ ಅಪಾಯ ಕಟ್ಟಿಟ್ಟ ಬುತ್ತಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikramದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.